ಹಾಯ್ ವ್ಯೂವರ್ಸ್, ಮತ್ತು Basic Tutorials for You YouTube Kannada ಚಾನಲ್ಗೆ ಸ್ವಾಗತ. www.youtube.com/basictutorials4u ಅಂತ ಟೈಪ್ ಮಾಡಿ ಈ Subscribe ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ನಮ್ಮ ಮುಂದಿನ ಎಲ್ಲ ವೀಡಿಯೋಸ್ ನಿಮಗೆ ಸಿಗೋ ಥರ ಮಾಡ್ಕೊಬೋದು. ಇನ್ ಕೇಸ್ ನಿಮಗೆ Subscribe ಮಾಡೋಕ್ಕೆ ನೀವು ಮಾಡಬೇಕಾಗಿರೋದಿಷ್ಟೇ, ಜಸ್ಟ್ ಜಿಮೇಲಲ್ಲಿ ಲಾಗಿನ್ ಆಗಿ ಆಮೇಲೆ ಈ ಬಟನ್ ಪ್ರೆಸ್ ಮಾಡಿ Subscribe ಆಗುತ್ತೆ. ಆಮೇಲೆ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ್ರು ನಿಮ್ಮ ಇಮೇಲ್ಗೆ ಒಂದು ಅಪ್ಡೇಟ್ ಬರುತ್ತೆ, ಈ ಥರ ಬೇಸಿಕ್ ಟ್ಯುಟೋರಿಯಲ್ಸ್ ಫಾರಿಂದ ಹೊಸ ಅಪ್ಲೋಡ್ ಮಾಡಿದ್ದಾರೆ ವೀಡಿಯೋ ಅಂತ. ಮತ್ತು ಇಲ್ಲಿ Facebook ಲಿಂಕ್ ಇದೆ, Twitter ಲಿಂಕ್ ಇದೆ, ಮತ್ತು Website ಲಿಂಕ್ ಇದೆ. ಇಲ್ಲಿಂದ ಸಹ ನೀವು ಕನೆಕ್ಟ್ ಆಗಿ ನಮ್ಮ Website ನ, ಅಂದರೆ ನಮ್ಮ ಯಾವುದೇ ಹೊಸ ವೀಡಿಯೋಸ್ನ ನೀವು ಕವರ್ ಮಾಡ್ಬೋದು. ವ್ಯೂವರ್ಸ್, ನಾನು ಇವತ್ತಿನ ವೀಡಿಯೋದಲ್ಲಿ ನಿಮಗೆ jio ಪ್ರೈಮ್ ಅದ್ರ ಬಗ್ಗೆ ಹೇಳೋಕ್ಕೆ ಈ ವಿಡಿಯೋ ರೆಕಾರ್ಡ್ ಮಾಡ್ತಿದ್ದೀನಿ. ಆದರೆ ಇನ್ನು jio ಪ್ರೈಮ್ ಕಸ್ಟಮರ್ ಆಗೋಕ್ಕೆ ನಮ್ಮ ಹತ್ರ ಕೇವಲ 15 ಡೇಸ್ ಬಾಕಿ ಇದೆ. ಸೊ ಹಂಗಾಗಿ ಒಂದು ಜೆಂಟಲ್ ರಿಮೈಂಡರ್ ಅಂತ ಅಂದ್ಕೊಳ್ಳಿ. ಯಾಕಂದರೆ 15 jio ಸಾಮಾನ್ಯ ನಾವು ಆಲ್ಮೋಸ್ಟ್ ಆಲ್ ಎಲ್ಲರೂ ಯೂಸ್ ಮಾಡ್ತಾಯಿದ್ದೀವಿ. ಈಗ ಅಪ್ ಟು 31ವರೆಗೂ ಫ್ರೀ ಇದೆ. ಇನ್ಮೇಲೆ ನಾವು ಏನನ್ನ jio prime member 31 ಒಳಗಡೆ ಆಗಿಲ್ಲ ಅಂದರೆ ಏನೇನು ಡಿಸ್ಅಡ್ವಾಂಟೇಜಸ್ ನಾವು ಫೇಸ್ ಮಾಡಬೇಕಾಗುತ್ತೆ ಅನ್ನೋದಕ್ಕೆ. ಯಾಕಂದರೆ ಜಸ್ಟ್ 99 ರುಪೀಸ್ ಪೇ ಮಾಡೋದ್ರಿಂದ ನಮಗೆ ಬೆನಿಫಿಟ್ಸ್ ಏನು, 99 ರುಪೀಸ್ ಪೇ ಮಾಡದೇ ಇರೋದ್ರಿಂದ ನಮ್ಗೆ ಆಗೋ ಅಂಥ ಲಾಸ್ ಏನು ಅಥವಾ ಅದರದ್ದು ಡಿಸ್ಅಡ್ವಾಂಟೇಜಸ್ ಏನು ಅನ್ನೋದು ಸಹ ನಾನು ನಿಮಗೆ ಡೀಟೇಲ್ಡಾಗಿ ಒನ್ ಬೈ ಒನ್ ಬೈ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಯಾಕಂದರೆ ಸಪೋಸ್ ನೀವು ಮಾಡ್ಸೋಕ್ಕೆ ಆಮೇಲೆ ನೀವು ಡಿಸೈಡ್ ಮಾಡಿ ನಾನು 99 ರುಪೀಸ್ ಪ್ರೈಮನ್ನ ಇನ್ನು 31 ಒಳಗಡೆ, ಇನ್ನಂದರೆ 15 ಡೇಸ್ ಒಳಗಡೆ ಮಾಡಿಸೋದಾ ಅಥವಾ ಈ ರೆಗ್ಯುಲರ್ ಪ್ಲ್ಯಾನ್ಸ್ನ ಯೂಸ್ ಮಾಡೋದಂತ. ಸಿಂಪಲ್ ಇದೆ, ಜಸ್ಟ್ ಒಂದು ಲುಕ್ ಕೊಡಿ ಈ ಕಡೆ. ಈಗ ನಾವು ಇದು ಮೇನ್ ವೆಬ್ ಪೇಜ್ jio.com ಬಂದಿದ್ದೀವಿ. ಸೊ ಇಲ್ಲೇನಿದೆ, ಡೌನ್ಲೋಡ್ ಮೈ jio ಆ್ಯಪ್ ಅಂತ ಇದೆ, ಅಥವಾ ಇಲ್ಲಿ ಕೆಳಗಡೆ jio ಟ್ಯಾರಿಫ್ ಪ್ಲ್ಯಾನ್ಸ್ ಅಂತ ಇದೆ. ಇದನ್ನೆಲ್ಲ ನೀವು ಡೀಟೇಲ್ಡಾಗಿ ನಿಮ್ಮ ವೆಬ್ಸೈಟಲ್ಲಿ ಸಿಕ್ಬಿಡುತ್ತೆ. ನೆಕ್ಸ್ಟು ಗೆಟ್ jio ಪ್ರೈಮ್ ಅಂತ ಕ್ಲಿಕ್ ಮಾಡಿದ್ರೆ ರೀಚಾರ್ಜ್ ಮಾಡೋಕ್ಕೆ ಆ್ಯಕ್ಚುಲಿ ಈಗೇನು ಪ್ರೈಮ್ ಇದೆ, ಒಂದು ಸರಿ ನೀವು ಪ್ರೈಮ್ ಮೆಂಬರ್ ಆದರೆ 303 ರುಪೀಸ್ ನಿಮಗೆ ಮಂತ್ಲಿ ರೀಚಾರ್ಜ್ ಮಾಡಿಸಿದ್ರೆ ಅದರಲ್ಲಿ 20 GB details data ಮತ್ತು ಅನ್ಲಿಮಿಟೆಡ್ ಕಾಲ್ಸ್ ಪರ್ ಡೇ ಎಲ್ಲ ಇದೆ. ಸೊ ಅದು ಯಾವ ಥರ ಅನ್ನೋದು ನೋಡೋಣ. ಫಸ್ಟು ಪ್ಲ್ಯಾನ್ಸ್ಗೆ ಹೋಗೋಣ. ಇದಿಷ್ಟು ಪ್ಲ್ಯಾನ್ಸ್ ಇರೋದು ಈಗ ಎಕ್ಸಿಸ್ಟಿಂಗ್ ಪ್ಲ್ಯಾನು. ನಿಮ್ಮ ಹತ್ರ ನೀವು ಒನ್ ಟೈಮ್ jio 99 ರುಪೀಸ್ ಕೊಟ್ಟು ರೀಚಾರ್ಜ್ ಮಾಡಿದ್ರೆ ಮಾರ್ಚ್ 31 ಒಳಗಡೆ ನಿಮಗೆ ಮತ್ತು ತಿಂಗಳ ತಿಂಗಳ 303 ರುಪೀಸ್ ನೀವು ರೀಚಾರ್ಜ್ ಮಾಡಿಸಿದ್ರೆ unlimited free calls, local calls free ಎಲ್ಲ ರೆಗ್ಯುಲರಾಗಿ ಏನು ಯೂಸ್ ಮಾಡ್ತಿದ್ದೀವಿ ಅದು. ಮತ್ತು ಡೇಟಾ 28 GB ಕೊಡ್ತಾರೆ. ಪರ್ ಡೇ 1 GB data ಇರುತ್ತೆ. ಅಂದರೆ 1 GB data full speed, ಅದಾದ ನಂತರ ಸ್ಪೀಡ್ ಕಡಿಮೆ ಆಗುತ್ತೆ. ಈಗ ನಾವೇನು ರೆಗ್ಯುಲರ್ ಯೂಸೇಜ್ ಮಾಡ್ತಿದ್ದೀವಿ ಆ ಥರ. ಮತ್ತು ವ್ಯಾಲಿಡಿಟಿ 28 ಡೇಸ್ ಕೊಡ್ತಾನೆ. ಇದು 303 ರುಪೀಸ್ ಪ್ಲ್ಯಾನು. ಸಪೋಸ್ ಇಲ್ಲಾಂದರೆ ನೀವು 96 ರುಪೀಸ್ದು ಹಾಕ್ಸ್ಬೋದು, 149 ರುಪೀಸ್ದು ಹಾಕ್ಸ್ಬೋದು, 499 ರುಪೀಸ್ದು ಹಾಕ್ಬೋದು. ಈ ಥರ ಸುಮಾರು ಪ್ಲ್ಯಾನ್ಸ್ ಇದೆ ಅವ್ರ ಕಡೆ, ಅಪ್ ಟು ಒಂದು 10 ಪ್ಲ್ಯಾನ್ಸ್ ಇದ್ದಾವೆ. ಸೊ ಒನ್ ಬೈ ಒನ್ ಬೈ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಯಾವ ಥರ ಅಂತ. ಫಸ್ಟು ನೀವು 19 ರುಪೀಸಿಂದ ಅಂದರೆ ಒನ್ ಡೇ. ಇದರಲ್ಲಿ ನಾನು ಯಾವ ಥರ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂದರೆ, ಒಂದು ನೀವು jio prime ಆದರೆ ಏನು ಬೆನಿಫಿಟ್ಟು, jio prime ಆಗಿಲ್ಲ ಅಂದರೆ ಏನಂತ. 19 ರುಪೀಸ್ ನೀವು MRP ಕೊಟ್ಟು ಅಂದರೆ ನಾವು ರೀಚಾರ್ಜ್ ಮಾಡಿಸಿದ್ರೆ ಅನ್ಲಿಮಿಟೆಡ್ ವಾಯ್ಸ್ ಕಾಲಿಂಗ್ ಅಂತೂ ಫ್ರೀ ಕೊಡ್ತೀನಿ ಎಲ್ಲದರಲ್ಲಿ. ಇಲ್ಲಿ 200 MB data ಕೊಡ್ತಾನೆ, ಬಟ್ ಅನ್ಲಿಮಿಟೆಡಲ್ಲಿ ಅಂದರೆ ಸಾರಿ, jio prime ಆಗದೇ ಇದ್ದರೆ ಬರೀ 100 MB ಕೊಡ್ತಾನೆ. ಮತ್ತು ಇಲ್ಲಿ 4G ಸ್ಪೀಡಲ್ಲಿ 200 MB ಇರುತ್ತೆ, ಇಲ್ಲಿ 100 MB ಮಾತ್ರ ನಿಮಗೆ ಅವೈಲಬಿಲಿಟಿ ಇರುತ್ತೆ, ಉಳಿದಿರೋದೆಲ್ಲ ಆಲ್ಮೋಸ್ಟ್ ಫ್ರೀ ಇರುತ್ತೆ. ಇದು 19 ರುಪೀಸ್ ಪ್ಲ್ಯಾನು. ನೆಕ್ಸ್ಟ್ 49 ರುಪೀಸಿಗೆ ಬಂದರೆ jio ಪ್ರೈಮಲ್ಲಿ ಆದರೆ ಅದು ಕಾಲಿಂಗ್ ಅಂತೂ ಎಲ್ಲದರಲ್ಲೂ ಆಲ್ಮೋಸ್ಟ್ ಫ್ರೀ ಕೊಟ್ಟಿದ್ದಾನೆ. ಜಸ್ಟ್ ಇದರಲ್ಲಿ 600 MB ಇರುತ್ತೆ, ಇದರಲ್ಲಿ 300 MB ಇದೆ. ಅಂದರೆ ಎಕ್ಸಾಕ್ಟ್ ಹಾಫ್ ಆಫ್ this ಇದು ನಿಮಗೆ ಕಡಿಮೆ ಆಗ್ತಾ ಹೋಗುತ್ತೆ ಇಂಟರ್ನೆಟ್ ಯೂಸೇಜ್ ಮಾಡೋಕ್ಕೆ. ಇದು ಸಹ ವ್ಯಾಲಿಡಿಟಿ ಎಷ್ಟಿದೆ, 3 ಡೇಸ್ ಇದೆ. ನೆಕ್ಸ್ಟ್ 96 ರುಪೀಸ್ ಪ್ಲ್ಯಾನ್ ಹಾಕಿದ್ರೆ, 96 ರುಪೀಸ್ ಹಾಕಿದ್ರೆ ಅಷ್ಟೇ ಇದರಲ್ಲಿ 7 GB ಕೊಡ್ತಾನೆ, ಇದರಲ್ಲಿ ನಿಮಗೆ 0.6 GB ಕೊಡ್ತಾನೆ ಡೇಟಾ. ಮತ್ತು ಇದರಲ್ಲಿ ನಿಮ್ಗೆ ಪ್ರೈಮ್ ಆಗಿದ್ರೆ 7 GB ಕೊಡ್ತಾನೆ, ಇದರಲ್ಲಿ ಇಲ್ಲ. ಮತ್ತು FUP ಅಂದರೆ ಇದು 0, ಅಂದರೆ ಫುಲ್ ಡೇ ನಿಮಗೆ ಸ್ಪೀಡ್ ಇಂಟರ್ನೆಟ್ ಇಲ್ಲ ಯಾವುದರಲ್ಲಿ ವಿತ್ ಪ್ರೈಮ್ ಆಗದೆ ಹೋದರೆ. ಪ್ರೈಮಲ್ಲಾದರೆ ನಿಮಗೆ ಆ ಫೆಸಿಲಿಟಿ ಕೊಟ್ಟಿದ್ದಾರೆ. ಮತ್ತು ಇದು ವ್ಯಾಲಿಡಿಟಿ 7 ಡೇಸ್ ಇದೆ. ಇನ್ನು 149 ರುಪೀಸಲ್ಲಿ ಅಷ್ಟೇ ನೀವು ಅನ್ಲಿಮಿಟೆಡ್ 2 GB data recharge ಮಾಡಿದ್ರೆ ನಿಮಗೆ 149 ರುಪೀಸಲ್ಲಿ 2 GB ಕೊಡ್ತಾನೆ, ಇದರಲ್ಲಿ ಅದ್ರಾಗ ಆಫ್ ಕೊಡ್ತಾನೆ ಪ್ರೈಮ್ ಆಗಿಲ್ಲ ಅಂದರೆ. ಸೊ ಇದು 20 ಡೇಸ್ 28 ಡೇಸ್. ಇನ್ನು ಅಗೇನ್ ನಾವು 303 ನೋಡಿದ್ದೀವಿ. ಮತ್ತು ಇದು ಸೇಮ್ ವೇ ಈಗ ನಾವು 919 ರುಪೀಸ್, 199 ರುಪೀಸ್ ಅಂದರೆ 90 ಡೇಸ್ ನಿಮ್ಗೆ ವ್ಯಾಲಿಡಿಟಿ ಕೊಡ್ತಾನೆ. ಆ ವ್ಯಾಲಿಡಿಟಿನ ನೀವು 125 GB ಇದರಲ್ಲಿ ಕೊಟ್ಟರೆ ಇದರಲ್ಲಿ ಕೇವಲ 30 GB ಮಾತ್ರ ಕೊಡ್ತಾನೆ. ಸೊ ನಿಮಗೆ ಎಕ್ಸಾಕ್ಟ್ ಹೆಚ್ಚು ಕಮ್ಮಿ ಹಾಫ್ ಆಫ್ the regular ನಿಮಗೆ ಇಂಟರ್ನೆಟ್ ಯೂಸೇಜು ಅಥವಾ ವಾಯ್ಸ್ ಕಾಲಿಂಗ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇದು ಬೆನಿಫಿಟ್ಟು. ನೀವು 199 ರುಪೀಸ್ ಸಾರಿ 99 ರುಪೀಸ್ ಕೊಟ್ಟು ಈಗ ನೀವು ರೀಚಾರ್ಜ್ ಮಾಡಿಸಿದಾದರೆ 31 ಮಾರ್ಚ್ 2017 ಒಳಗಡೆ ನಿಮಗೆ ಪ್ರೈಮ್ ಆಫರ್ ಸಿಗ್ತಾ ಹೋಗುತ್ತೆ. ಸೊ ಪ್ರೈಮ್ ಆಫರ್ ಸಿಕ್ಕರೆ ನಿಮಗೆ ಬೆನಿಫಿಟ್ ಭಾಳ ಇದೆ. jio ನಾನ್ ಪ್ರೈಮ್ಕಿನ್ನ ಪ್ರೈಮಲ್ಲಿ ನಿಮಗೆ ಹೆಚ್ಚು ಕಮ್ಮಿ ಆಫ್ ಎಕ್ಸಾಕ್ಟ್ ಅರ್ಧಕ್ಕರ್ಧ ನಿಮಗೆ ಇದರಲ್ಲಿ ಪ್ರಾಫಿಟ್ ಇದೆ jio ಪ್ರೈಮಲ್ಲಿ. ಯಾಕಂದರೆ ನಾವು ಒನ್ ಟೈಮ್ ಒಂದು ವರ್ಷಕ್ಕೆ 99 ರುಪೀಸ್ ಮಾತ್ರ ಕಟ್ಟಬೇಕಾಗುತ್ತೆ. ಸೊ ನಿಮಗೆ ಎಲ್ಲ ಫೆಸಿಲಿಟಿ ಸಿಗೋದು ಎಕ್ಸಾಕ್ಟ್ ಇದಕ್ಕಿಂತ ಡಬಲ್ ಸಿಗ್ತಾ ಹೋಗುತ್ತೆ ನಾನ್ jio prime ಕಸ್ಟಮರ್ಕಿನ್ನ. ಸೊ ಹಾಗಾಗಿ ನೀವು ಬೆಟರ್ 31 ಒಳಗಡೆ jio ಪ್ರೈಮ್ನ 99 ರುಪೀಸ್ ಕೊಟ್ಟು ಪ್ರೈಮ್ ಮೆಂಬರ್ ಆಗಿ ಇದಿಷ್ಟು ಫೆಸಿಲಿಟೀಸ್ ತೊಗೊಳ್ಳಿ. ಇದು ಪ್ರೀಪೇಯ್ಡ್ ಮತ್ತು ಪೋಸ್ಟ್ ಪೇಯ್ಡ್ಗೆ ಸಹ ಆಲ್ಮೋಸ್ಟ್ ಇದೇ ಸೇಮ್ ಪ್ಲ್ಯಾನ್ಸ್ ಅಪ್ಲಿಕೇಬಲ್ ಇರುತ್ತೆ. ಸೊ ನೀವು ಒಮ್ಮೆ ನೀವು ಬೇಕಾದ್ರೆ ಇನ್ನೂ ನಿಮ್ಮ ಕನ್ಫರ್ಮೇಷನ್ ಬೇಕಂದರೆ jio.com ಬಂದು ಪ್ಲ್ಯಾನ್ಸ್ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಅಷ್ಟು ಪ್ಲ್ಯಾನ್ಸ್ ಡೀಟೇಲ್ಸ್ ಸಿಗುತ್ತೆ. ನನಗನ್ಸೋ ಪ್ರಕಾರ jio prime is better ಅಂತ. ಯಾಕಂದರೆ ನೀವು ಹಂಗೆ 99 ರುಪೀಸ್ ಕಟ್ಟಿದ್ರೆ ಈಗ 15 ಡೇಸ್ ಒಳಗಡೆ ನಿಮಗೆ ಎಕ್ಸ್ಪೆಂಡಬಲ್ ಅಂದರೆ ಅಪ್ ಟು ಉಳಿದಿರೋ 1 ಇಯರ್ ನಿಮಗೆ ಆಫ್ ರೇಟಲ್ಲಿ ಅಂದರೆ ಅಥವಾ ಎಕ್ಸ್ಟ್ರಾ ಡಬಲ್ ಡೇಟಾ ನಮಗೆ ಸಿಗ್ತಾ ಹೋಗುತ್ತೆ. ಇದಿಷ್ಟು jio prime ಕಸ್ಟಮರ್ ಆದರೆ ನಮಗೆ ಸಿಗೋಂಥ ಫೆಸಿಲಿಟಿ. ಆಗದೆ ಹೋದರೆ ಏನೇನು ನಮಗೆ ಡಿಸ್ಅಡ್ವಾಂಟೇಜ್ ಅದನ್ನು ಸಹ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವ್ಯೂವರ್ಸ್, ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಬಟನ್ ಪ್ರೆಸ್ ಮಾಡಿ, Share ಮಾಡಿ, Subscribe ಮಾಡಿ. ಯಾವುದೇ ಥರ ನಿಮಗೆ ಸಲಹೆ ಸೂಚನೆಗಳಿದ್ದರೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಮ್ಮ ಚಾನಲ್ Subscribe ಮಾಡೋದು ಮರಿಬೇಡಿ. Thank you for watching. Take care. Bye.